ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಲ್ವಾ? ಸೊ ಇಂದಿನ ಸಂಚಿಕೆಯಲ್ಲಿ ನಾವು ಲೋ ಶುಗರ್ ಅಂದರೆ ಏನು ಅಂತ ಹೇಳುವ ವಿಚಾರದ ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ನಾನು ಕಳೆದ ಬಾರಿ ನಿಮಗೆ ಹೇಳ್ತಾ ಇದ್ದೆ, ನಾನು ಮುಂದಿನ ಎಪಿಸೋಡಲ್ಲಿ ಒಂದು ಲೋ ಶುಗರ್ ಬಗ್ಗೆನೇ ಒಂದು ಸಪ್ರೇಟ್ ಆಗಿರುವಂಥ ವಿಚಾರದ ಬಗ್ಗೆ ಡಿಸ್ಕಸ್ ಮಾಡ್ತೇನೆ ಅಂತ ಹೇಳಿ. ಸೊ ಇಂದು ಅದನ್ನು ಅದರ ಬಗ್ಗೆ ಡಿಸ್ಕಸ್ ಮಾಡಲಿಕ್ಕೆ ಸಮಯ ಕೂಡಿ ಬಂದಿದೆ. ಸೊ ಹಾಗೆ ನೋಡೋಣ. ನೋಡಿ, ನನ್ನ ಇದು ಫೇವ್ರೇಟ್ ಸ್ಲೈಡ್ ಅಲ್ವಾ? ಸೊ ಈ ಸ್ಲೈಡಲ್ಲಿ ನಾನು ನಿಮಗೆ ಯಾವಾಗಲೂ ಯಾವಾಗಲೂ ಹೇಳ್ತಾ ಇದ್ದ ಹಾಗೆ, ನಮ್ಮ ದೇಹದಲ್ಲಿನ ರಕ್ತದ ಶುಗರ್ನ ಪ್ರಮಾಣವು ಸಮಯದಿಂದ ಸಮಯಕ್ಕೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಆಗ್ತಾ ಇರ್ತದೆ. ನಿಮ್ಮ ಆಹಾರ ತೆಗೆದುಕೊಂಡುವ ತೆಗೆದುಕೊಂಡಿರುವ ಸ್ಥಿತಿ ಮತ್ತು ನೀವು ಫಾಸ್ಟಿಂಗಲ್ಲಿರುವಂಥ ಸ್ಥಿತಿಯ ಮೇಲೆ ಅನುಗುಣವಾಗಿ ನಿಮ್ಮ ರಕ್ತದಲ್ಲಿನ ಗ್ಲೂಕೋಸ್ನ ಪ್ರಮಾಣ ಹೆಚ್ಚು ಕಡಿಮೆ ಆಗ್ತದೆ ಅಲ್ವಾ? ಸೊ ಈಗ ಈ ಹೆಚ್ಚು ಕಡಿಮೆ ಆಗುವಂತಹ ಗ್ಲೂಕೋಸು ಒಂದು ನಿರ್ದಿಷ್ಟವಾದ ಪ್ರಮಾಣದಲ್ಲಿ ಇರಬೇಕು. ಹೆಚ್ಚು ಅಂದರೆ ಒನ್ ಫಾರ್ಟಿ, ಕಡಿಮೆ ಅಂದರೆ ಎಂಬತ್ತು. ಈಗ ನಮ್ಮ ದೇಹದಲ್ಲಿ ಒಂದು ವ್ಯವಸ್ಥೆ ಇದೆ. ಈ ವ್ಯವಸ್ಥೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿರುವಂಥ ಗ್ಲೂಕೋಸ್ನ ಪ್ರಮಾಣವನ್ನು ಅದು ಕರಾರುವಕ್ಕಾಗಿ ಟೆಸ್ಟ್ ಮಾಡ್ತಾ ಇರ್ತಾರೆ. ಹಾಗೂ ಯಾವಾಗ ನಮ್ಮ ಶುಗರ್ ಸ್ವಲ್ಪ ಡೌನ್ ಆಗ್ತದಲ್ಲ, ಆಗ ಕೂಡಲೇ ಅದರಲ್ಲಿ ಕಾಂಪನ್ಸೇಟರಿ ಮೆಕ್ಯಾನಿಸಮ್ ಅಂತ ಹೇಳಿದ್ರೆ ಅದು ಅದಕ್ಕೆ ಅದನ್ನು ತಡೆಗಟ್ಟಲಿ ತಡೆಗಟ್ಟುವಾಗ ಏನು ಮಾಡ್ತಾರೆ, ನಮ್ಮ ಶುಗರ್ನ ಅದು ಸ್ವಲ್ಪ ಜಾಸ್ತಿ ಮಾಡ್ತಾರೆ ಬೇರೆ ಹಾರ್ ಬೇರೆ ಕೆಮಿಕಲ್ಗಳ ಸಹಾಯದಿಂದ. ಹಾಗೂ ಯಾವಾಗ ನಮ್ಮ ಶುಗರ್ ಜಾಸ್ತಿ ಆಗ್ತದಲ್ಲ, ಆಗ ಅದು ಕೂಡಲೇ ಇನ್ಸುಲಿನ್ ಉತ್ಪಾದನೆಯನ್ನು ಜಾಸ್ತಿ ಮಾಡಿ ಕೂಡಲೇ ಶುಗರನ್ನು ಡೌನ್ ಮಾಡ್ತಾರೆ. ಸೊ ಈ ಹೀಗಿರುವಂಥ ಒಂದು ಅದ್ಭುತವಾದ ಸಿಸ್ಟಮ್ ನಮ್ಮ ದೇಹದಲ್ಲಿ ಇದೆ. ನಾವೇನು ಮಾಡ್ತೇವೆ, ನಾರ್ಮಲ್ ಇರುವಂಥ ವ್ಯಕ್ತಿಗಳು ಇದ್ರ ಬಗ್ಗೆ ಗಮನನೇ ಕೊಡೋಕ್ಕೆ ಹೋಗೋದಿಲ್ಲ. ಏನು ಹೇಳ್ತೇವೆ ನಾವು, ಶುಗರ್ ನಮಗೆ ಯಾವತ್ತೂ ನಾರ್ಮಲ್ ಇರುವವರಿಗೆ ಶುಗರ್ ಇದೆ, ಓ ನಂಗೆ ಶುಗರ್ ಜಾಸ್ತಿ ಆಗ್ಬೋದು ಅಥವಾ ನನಗೆ ಶುಗರ್ ಡೌನ್ ಆಗ್ಬೋದು ಹೇಳುವಂಥ ವಿಚಾರ ನಮ್ಮ ತಲೆಗೆ ಬರುವುದೇ ಇಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ಆ ಸಿಸ್ಟಮ್, ಆ ವ್ಯವಸ್ಥೆ ನಮ್ಮ ದೇಹದಲ್ಲಿ ದೇವರು ಕೊಟ್ಟಂಥ ಆ ಸಿಸ್ಟಮ್ ಅಷ್ಟು ಬ್ಯೂಟಿಫುಲ್ ಆಗಿ ಕೆಲಸ ಮಾಡ್ತಿರ್ತಾರೆ. ಯಾರಿಗೆ ಡಯಾಬಿಟಿಸ್ ಬರ್ತಾರೆ ಆಗ ಅವರಿಗೆ ಶುಗರು ಹೆಚ್ಚಾಗ್ತದೆ. ಹಾಗೆ ಮೆಡಿಸಿನ್ ತಗೊಂಡಾಗ ಶುಗರ್ ಡೌನ್ ಆಗುವಂಥ ಸಣ್ಣ ರಿಸ್ಕ್ ಕೂಡ ಖಂಡಿತವಾಗಿ ಇರ್ತದೆ. ಈಗ ನೀವು ಈ ಗ್ರಾಫಲ್ಲಿ ನೋಡಿ, ಈ ಗ್ರಾಫಲ್ಲಿ ನೀವು ಹೇಗೆ ಸಮಯದಿಂದ ಸಮಯಕ್ಕೆ ಶುಗರ್ ಮೇಲೆ ಕೆಳಗೆ ಆಗ್ತಿದೆಯಲ್ಲ ಹಾಗೆ ನೋಡಿ, ಕೆಳಗೆ ಫೋರ್ ಮಿಲಿಮೋಲ್ಸ್, ಇದು ಮಿಲಿಮೋಲ್ಸಲ್ಲಿ ಕೊಟ್ಟಿದ್ದಾರೆ. ಫೋರ್ ಮಿಲಿಮೋಲ್ಸ್ಗಿಂತ ಕೆಳಗೆ ಬಂದಾಗ ಏನಾಗ್ತದೆ, ನಿಮಗೆ ಶುಗರ್ ಡೌನ್ ಆಗುವಂಥ ರಿಸ್ಕ್ ಇರ್ತದೆ ಅಲ್ವಾ? ಈಗ ಯಾವಾಗ ಯಾವ ಶುಗರ್ಗೆ ಡ ಲೋ ಶುಗರ್ ಅಂತ ಹೇಳ್ತಾರೆ ಅಂತ ನೋಡಿದರೆ, ಯಾವಾಗ ನಮ್ಮ ದೇಹದಲ್ಲಿರುವಂಥ ರಕ್ತದ ಶುಗರ್ನ ಪ್ರಮಾಣ ಎಪ್ಪತ್ತಕ್ಕಿಂತ ಕಡಿಮೆ ಆಗ್ತದೆ, ಅದಕ್ಕೆ ನಾವು Hypoglycemia ಅಥವಾ ಲೋ ಶುಗರ್ ಅಂತ ಹೇಳಿ ಕರಿತೇವೆ. ಲೋ ಲೋ ಶುಗರ್ ಬಂದಾಗ ಏನಾಗ್ತದೆ, ನಮ್ಮ ದೇಹದಲ್ಲಿ ಕೆಲವೊಂದು ಅದಕ್ಕೆ ಪ್ರತಿಕ್ರಿಯೆಯಾಗಿ ನಮ್ಮ ದೇಹದಲ್ಲಿ ಕೆಲವೊಂದು ಕೆಮಿಕಲ್ಗಳು ಉತ್ಪಾದನೆ ಆಗ್ತದೆ. ಈ ಕೆಮಿಕಲ್ಗಳಿಗೆ ಎಫಿನೆಫ್ರಿನ್ ಅಂತ ಹೇಳ್ತಾರೆ. ಈ ಎಫಿನೆಫ್ರಿನ್ ಏನು ಮಾಡ್ತಾರೆ, ನಮ್ಮ ದೇಹದಲ್ಲಿ ಹಲವಾರು ಸಿಂಪ್ಟಮ್ಗಳನ್ನು ಹೊರ ಹಾಕ್ತಾರೆ. ಈಗ ಚಿತ್ರದಲ್ಲಿ ನೋಡಿ, ಈಗ ನಿಮಗೆ ಕೈಗಳು ನಡಗ್ಬೋದು, ಈಗ ನಿಮ್ಮ ಲೋ ಶುಗರ್ ಕೈಗಳು ನಡಗ್ಬೋದು, ಅಥವಾ ನಿಮಗೆ ಎದೆ ಡಬ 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 ಆಗ್ಬೋದು, ಅಥವಾ ನಿಮಗೆ ಬೆವರು ಬರ್ಬೋದು. ಏನಂದರೆ ಏನು, ನೀವು ತಂಪಾಗಿರೋ ಜಾಗದಲ್ಲಿ ಇರ್ತೀರಿ, ಇಂಡೋರಲ್ಲಿ ಇರ್ತೀರಿ ಅಥವಾ ಎ ಸಿಯಲ್ಲಿ ಇರ್ತೀರಿ, ಆದರೂ ಕೂಡ ನಿಮಗೆ ಬೆವರು ಬರ್ಬೋದು. ಅಥವಾ ನಿಮಗೆ ತುಂಬ ಹಸಿವು ಆಗ್ಬೋದು, ಏನೋ ತಿನ್ನಬೇಕಂತ ಈಗಷ್ಟೇ ಊಟ ಮಾಡಿರ್ತೀರಿ ಮತ್ತು ಪುನಃ ಏನೋ ತಿನ್ನುವ ಅಂತ ಕಾಣ್ತಾರೆ. ಅಥವಾ ನಿಮ್ಮ ನಿಮಗೆ ತಲೆ ತಲೆ ಸುತ್ತದಾಗೆ ಆಗ್ಬೋದು, ಅಥವಾ ನಿಮಗೆ ಕನ್ಫ್ಯೂಷನ್ ಆಗ್ಬೋದು, ಅಥವಾ ನಿಮ್ಮ ಕಣ್ಣುಗಳು ಮಂಜಾಗ್ಬೋದು, ಅಥವಾ ನಿಮಗೆ ಸುಸ್ತಾಗ್ಬೋದು, ತುಂಬ ಟಯರ್ಡ್ನೆಸ್ ಬರ್ಬೋದು, ಅಥವಾ ನಿಮಗೆ ಕೆಲವೊಂದು ಸಲ ತುಂಬ ಸಿವಿಯರ್ ಸಿವಿಯರ್ ಆಗಿರುವಾಗ ಈವನ್ ಪ್ರಜ್ಞೆ ತಪ್ಪಿ ಮೂರ್ಛೆ ಹೋಗುವಂಥ ಪರಿ ಪರಿಸ್ಥಿತಿ ಕೂಡ ಇರ್ತದೆ, ಹಾಗೂ ಕೋಮಾ ಸ್ಟೇಜಿಗೆ ಹೋಗುವ ಪರಿಸ್ಥಿತಿ ಇರ್ತದೆ. ಹಾಗೂ ಇನ್ನಿತರರಿಗೆ ಕೆಲವೊಬ್ಬರಿಗೆ ತುಂಬ ಸೀಜರ್ಸ್ ಅಂದರೆ ಈ ಫಿಟ್ಸ್ ಬರುವಂಥ ಮೈ ಕಂಪನ ಬರ್ತದಲ್ಲ, ಹಾಗೆ ಕೂಡ ಆಗುವಂಥ ಸ ಒಂದು ರಿಸ್ಕ್ ಇರ್ತದೆ. ಸೊ ಹಾಗೆ ಇದ್ರ ಬಗ್ಗೆ ನಾವು ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯವಾಗಿದೆ. ನೋಡಿ ಸ್ನೇಹಿತರೆ, ಡಯ ಲೋ ಶುಗರ್ ಹೇಳೋದ್ರಲ್ಲಿ ಬಹಳಷ್ಟು ವಿಧಗಳಿದ್ದಾವೆ. ಅದ್ರ ಅದ್ರ ಬಗ್ಗೆ ನಾವು ಸ್ವಲ್ಪ ಗಮನ ಇಟ್ಟು ನೋಡಿದರೆ ಅದರಲ್ಲಿ ಹಲವು ಕೆಲವೊಂದು ವಿಧಗಳನ್ನು ನಾವು ಹೀಗೆ ವಿಂಗಡಣೆ ಮಾಡ್ಬೋದು. ತೀವ್ರವಾದ ಲೋ ಶುಗರ್ ಅಂದರೆ ಸಿವಿಯರ್ Hypoglycemia, ಅಂದರೆ ನಿಮಗೆ ನಿಮ್ಮ ದೇಹದಲ್ಲಿನ ಗ್ಲೂಕೋಸ್ನ ಪ್ರಮಾಣ ಅತಿ ಕಡಿಮೆಯಾಗಿ ಅದರಿಂದ ನಿಮಗೆ ಮೂರ್ಛೆ ಹೋಗುವುದು ಅಥವಾ ತಲೆ ಸುತ್ತಿ ನೀವು ಪ್ರಜ್ಞೆ ತಪ್ಪಿ ಬೀಳುವುದು ಹಾಗೂ ಇನ್ನೊಬ್ಬರ ಸಹಾಯದಿಂದ ನೀವು ಮೆಡಿಕಲ್ ಫೆಸಿಲಿಟಿ ಅಥವಾ ಹಾಸ್ಪಿಟಲ್ಗೆ ಅಥವಾ ಕ್ಲಿನಿಕ್ಗೆ ಹೋಗಿ ಅಲ್ಲಿಂದ ಇಂಜೆಕ್ಷನ್ ತೊಗೊಂಡು ಶುಗರ್ ಇಂಜೆಕ್ಷನ್ ತೊಗೊಂಡು ನಿಮಗೆ ಶುಗರ್ ಪಿಕಪ್ ಆಗ್ತದಲ್ಲ, ಆ ಶುಗರ್ಗೆ ಸಿವಿಯರ್ Hypoglycemia ಅಂತ ಹೇಳಿ ಹೇಳ್ತೇವೆ, ಅಥವಾ ತೀವ್ರವಾದ ಲೋ ಶುಗರ್. ಇನ್ನೊಂದು ಇನ್ನೊಂದು ಲೋ ಶುಗರು ಪರೀಕ್ಷಿಸಲ್ಪಟ್ಟ ಲೋ ಶುಗರ್ ಅಥವಾ ಕನ್ಫರ್ಮ್ಡ್ಸ್ ಕನ್ಫರ್ಮ್ಡ್ Hypoglycemia. ಅಂದರೆ ನಿಮ್ಮ ಮನೆಯಲ್ಲೇ ಗ್ಲೂಕೋಮೀಟರ್ ಚೆಕ್ ಮಾಡಿ ನೋಡಿದಾಗ ನಿಮ್ಗೆ ಸ್ವಲ್ಪ ತಲೆ ಸುತ್ತಾಗ ಆಗ್ತದೆ, ನಿಮಗೆ ಹಸಿವು ಆಗ್ತದೆ. ಆಗ ನೀವು ಶುಗರ್ ಚೆಕ್ ಮಾಡಿ ನೋಡ್ತೀರಿ, ಹಾಂ ನನ್ನ ಶುಗರ್ ಈಗ ಐವತ್ತಿದೆ, ತುಂಬ ಡೌನ್ ಆಯಿತು ನನ್ನ ಶುಗರ್ ಅಂತ ಹೇಳಿ ನೀವು ಹೇಳ್ತಾರಲ್ಲ, ಪೇಷಂಟ್ಗಳು ಹೇಳ್ತಾರೆ. ಇದಕ್ಕೆ ಪರೀಕ್ಷಿಸಲ್ಪಟ್ಟ Hypoglycemia ಅಂತ ಹೇಳ್ತೇವೆ. ಇನ್ನೊಂದು ಥರದ Hypoglycemia ಚಿಹ್ನೆ ಇಲ್ಲದ Hypoglycemia, ಅಂದರೆ ಆರಾಮಾಗಿರ್ತಾರೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಸೊ ಹಾಗಾಗಿ ನನಗೆ ಡಯಾಬಿಟಿಸ್ ಇದೆ, ನಾನು ಮೆಡಿಸಿನ್ ತೊಗೊಳ್ತಾ ಇದ್ದೇನೆ, ನನ್ನ ಶುಗರ್ ಒಮ್ಮೆ ಚೆಕ್ ಮಾಡಿ ಅಂತ ಹೇಳಿ ಚೆಕ್ ಮಾಡಿ ನೋಡಿದಾಗ ಫಿಫ್ಟಿ ಬರ್ತದೆ. ಪೇಷಂಟ್ ತುಂಬ ಕಂಫರ್ಟೇಬಲ್ ಆಗಿರ್ತಾರೆ, ಯಾವುದೇ ಸಿಮ್ಟಮ್ ಇರೋದಿಲ್ಲ, ಆದರೆ ಶುಗರ್ ಮಾತ್ರ ಡೌನ್ ಬಂದುಬಿಡ್ತಾರೆ. ಸೊ ಇದಕ್ಕೆ ಸಿಮ್ಟಮ್ಯಾಟಿಕ್ ಏಸಿಮ್ಟಮ್ಯಾಟಿಕ್ Hypoglycemia ಅಂದರೆ ಪರೀಕ್ಷಿಸಲ್ ಚಿಹ್ನೆ ಇಲ್ಲದ Hypoglycemia ಅಂತ ಹೇಳ್ತೇವೆ. ಇನ್ನೊಂದು Hypoglycemia ಸಂಶಯಾಸ್ಪದವಾದ Hypoglycemia. ಇದರಲ್ಲಿ ಡೌಟ್ಫುಲ್. ಈಗ ಕೆಲವೊಬ್ರು ಏನು ಮಾಡ್ತಾರೆ, ಓ ನಾ ಸುಸ್ ಎಂತ ಆದರೂ ಕೂಡ Hypoglycemia ಅಂತೇಳಿ ಗೆಸ್ ಮಾಡಿಬಿಡ್ತಾರೆ, ಹಾಗೂ ಏನಾದರೂ ತಿಂದುಬಿಡ್ತಾರೆ. ಕಿಚನ್ಗೆ ಹೋಗಿ ಸ್ವೀಟ್ಸು ಅಥವಾ ಮನೇಲಿರುವಂಥ ಏನೋ ಸ್ನ್ಯಾಕ್ಸು ಬಿಸ್ಕೆಟ್ಸ್ ಏನೋ ತಿಂದ್ಬಿಟ್ಟು ತಿಂದುಬಿಡ್ತಾರೆ. ಕನ್ಫರ್ಮ್ ಮಾಡಿರೋದಿಲ್ಲ, ಸಿಮ್ಟಮ್ಗಳು Hypoglycemia ಇರುವ ಹಾಗೆ ಇರುವಂಥ ಸಿಮ್ಟಮ್ಗಳು ಇರುತ್ತದೆ, ಆದರೆ ಅದನ್ನ ಅದು Hypoglycemia ಅಂದ್ಕೊಂಡು ಅವರು ಮೆಡಿಸಿನ್ ತೊಗೊಂಡ್ಬಿಡ್ತಾರೆ. ಇನ್ನೊಂದು ಹುಸಿಯಾದ Hypoglycemia. ಹುಸಿಯಾದ Hypoglycemia ಅಂತ ಹೇಳಿದ್ರೆ ಇದು ಬಹಳ ಮಜವಾಗಿದೆ. ಸೂಡೋ Hypoglycemia, ಇದರಲ್ಲಿ ಶುಗರ್ ಡೌನ್ ಇರೋದಿಲ್ಲ, ಆದರೂ ಕೂಡ ಶುಗರ್ ಇರುವಂಥ ಸಿಮ್ಟಮ್ಗಳಿರ್ತವೆ. ಹಾಗಾಗಿ ಜನ ಏನು ಮಾಡ್ತಾರೆ, ಇದು ಕೂಡ ತಪ್ಪು ತಿಳುವಳಿಕೆ ಟ್ರೀಟ್ಮೆಂಟ್ ತೊಗೊಂಡು ಶುಗರ್ನ ಮತ್ತೆ ಇನ್ನೂ ಜಾಸ್ತಿ ಮಾಡಿಕೊಳ್ಳುವಂಥ ಪರಿಸ್ಥಿತಿ ಇರ್ತದೆ. ಸೊ ಹಾಗಾಗಿ ಸೋಪಿ ಹುಸಿಯಾದ Hypoglycemia ಯಾಕೆ ಬರ್ತಾರೆ ಅಂತ ಹೇಳಿದ್ರೆ, ಕೆಲವೊಬ್ಬರು ಸೆನ್ಸಿಟಿವ್ ವ್ಯಕ್ತಿಗಳಿರ್ತಾರೆ, ಸಣ್ಣದಾದರೂ ಅವರಿಗೆ ಸ್ಲೋ Hypoglycemia ಇರುವ ಹಾಗೆ ಸಿಮ್ಟಮ್ಗಳು ಬರುವ ಹಾಗೆ ಇರ್ತದೆ. ಇನ್ನು ಕೆಲವೊಬ್ಬರಿಗೆ ಯಾವಾಗ ಶುಗರ್ ಮುನ್ನೂರು ನಾನ್ನೂರು ಐನೂರು ಇರುವ ಶುಗರು ನಿಮಗೆ ನಿಧಾನವಾಗಿ ಇನ್ನೂರರ ಕೆಳಗೆ ಟ್ರೀಟ್ಮೆಂಟ್ ತೊಗೊಂಡು ಇನ್ನೂರ ಕೆಳಗೆ ಬರುವ ಶುರುವಾದಾಗ, ಆಗ less one seventy one fifty ಬರುವಾಗಲೇ ನಿಮ್ಮ ದೇಹದಲ್ಲಿ ಆ ಹೈಪೋಗ್ಲೈಸಿಮಿಯಾಕ್ಕೆ ಇರುವಂಥ ಸಿಮ್ಟಮ್ಗಳ ಉತ್ ಹೊರ ಬರಲಿಕ್ಕೆ ಶುರುವಾಗ್ತದೆ. ದೇಹ ಆಲ್ರೆಡಿ Hypoglycemia ಅಂದರೆ ಸೆನ್ಸ್ ಮಾಡಿಬಿಡ್ತಾರೆ. ಯಾಕೆಂತ ಹೇಳಿದ್ರೆ ಅದಕ್ಕೆ ಮುನ್ನೂರು ನಾನ್ನೂರು ಇರುವ ಶುಗರ್ಗಳೆಷ್ಟಿಗೆ ಅಡ್ಜಸ್ಟ್ ಆಗಿದ್ದ ದೇಹ ಸಡನ್ನಾಗಿ ನೂರೈವತ್ತು ನೂರಿಗೆ ಬಂದಾಗ ಅದು Hypoglycemia ಎಂದೇ ಎಣಿಸ್ಬಿಡ್ತಾರೆ. ಹಾಗಾಗಿ ನಿಮಗೆ ಸೂಡೋ Hypoglycemia ಬರುವಂಥ ರಿಸ್ಕ್ ಇರ್ತದೆ. ಸೊ ಹಾಗೆ ನಾವು ಈ ಈ ವಿಂಗಡಣೆಯಲ್ಲಿ ನಾವು ಕಲ್ತಿದ್ದೇನು ಅಂತ ಹೇಳಿದ್ರೆ, Hypoglycemia ಅಂತ ಹೇಳಿದ್ರೆ ಸಿಮ್ಟಮ್ ಮಾತ್ರ ಅಲ್ಲ, ನಮಗೆ ಅದು ಕನ್ಫರ್ಮೇಷನ್ ಕೂಡ ಬೇಕಾಗ್ತದೆ. ಸೊ ಹಾಗೆ ದಯವಿಟ್ಟು ನಿಮ್ಮ ಮನೆಯಲ್ಲಿ ನೀವಿರೋ ಗ್ಲುಕೋಮೀಟರ್ನ ಉಪಯೋಗ ಮಾಡಿಕೊಂಡು ನೀವು ನಿಮಗೆ ಈ ಸಂಶಯವಾದ ಆಸ್ಪದವಾದ ವಿಚಾರಗಳು ಬಂದಾಗ ಕೂಡಲೇ ನಿಮ್ಮ ಶುಗರ್ನ ನೀವು ಚೆಕ್ ಮಾಡಬೇಕು. ಸೊ ಹಾಗೆ ಕೊನೆಯದಾಗಿ ಇದರಿಂದ ಆಗುವ ಪರಿಣಾಮ ಏನು ಮತ್ತು ಇದಕ್ಕೆ ಏನು ಮಾಡಬೇಕಂತೇಳಿ ನಾನು ನಿಮಗೆ ಡಿಸ್ಕಸ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಸೊ ಲೋ ಶುಗರ್ ಬಂದರೆ ಆಯಿತು ಆಯ್ತು ಸ್ವಾಮಿ, ಶುಗರ್ ಸ್ವಲ್ಪ ಡೌನ್ ಆಗಿದೆ, ಅದಕ್ಕೇನು ಇವಾಗ ನಾವು ಏನಾದರೂ ಏನೋ ತಿಂದ್ಬಿಟ್ಟು ಏನಾದರೂ ಆಹಾರ ಏನೋ ತೊಗೊಂಡು ನಾವು ಶುಗರ್ನ ಸರಿ ಮಾಡ್ಕೊಳ್ತೇವೆ ಅಂತೇಳಿ ನೀವು ವಿಚಾರ ಮಾಡ್ತೀರಾ? ಇಲ್ಲ. ಪುನಃ ಪುನಃ Hypoglycemia ಆದರೆ ನಿಮ್ಗೆ ಏನಾಗ್ತದೆ, ಹಸಿವು ಆಗ್ತದೆ, ಏನೋ ತಿಂತೀರಿ, ನಿಮ್ಮ ದೇಹದ ತೂಕ ಜಾಸ್ತಿ ಆಗ್ತದೆ. ತೂಕ ಜಾಸ್ತಿ ಆದಾಗ ಸಮಸ್ಯೆಗಳು ಕಡಿಮೆ ಆಗೋದಿಲ್ಲ, ಸಮಸ್ಯೆಗಳು ಜಾಸ್ತಿ ಆಗ್ತವೆ. ಯಾಕೆಂತ ಹೇಳಿದ್ರೆ ಡಯಾಬಿಟೀಸ್ ಬರುವ ಕಾರಣವೇ ತೂಕ ಜಾಸ್ತಿಯಾಗಿ. ಸೊ ಈಗ ನಿಮಗೆ ಲೋ ಶುಗರ್ ಆಗಿ ನೀವು ಏನಾದರೂ ಆಹಾರ ಪುನಃ ಪುನಃ ತಿಂತಾ ಇದ್ದು ನಿಮಗೆ ತೂಕ ಜಾಸ್ತಿ ಆದರೆ ಪುನಃ ಡಯಾಬಿಟೀಸ್ ಜಾಸ್ತಿ ಆಗ್ತದೆ. ಸೊ ಡಯಾಬಿಟೀಸ್ ಜಾಸ್ತಿ ಆದಾಗ ಏನು ಮಾಡ್ತಾರೆ, ನಿಮ್ಮ ಡಾಕ್ಟ್ರುಗಳು ಮೆಡಿಸಿನ್ಗಳನ್ನು ಜಾಸ್ತಿ ಮಾಡ್ತಾರೆ. ಆ ಮೆಡಿಸಿನ್ ಜಾಸ್ತಿ ಆಗಿದ್ದು ಮತ್ತೆ ನಿಮಗೆ ಲೋ ಶುಗರ್ ಮಾಡಿ ಮತ್ತೆ ನಿಮಗೆ ಹಸಿವೆ ಮಾಡಿ ಮತ್ತೆ ವಾಪಸ್ ನೀವು ತಿಂತೀರಿ. ಸೊ ಅದೊಂದು ಸೈಕಲ್, ಚಕ್ರದ ಹಾಗೆ ಅದು ಹೋಗ್ತಾ ಇರ್ತಾರೆ, ಪ್ರಾಬ್ಲಮ್ ಉಳ್ತಾ ಹೋಗ್ತಾ ಇರ್ತಾರೆ. ಸೊ ಪ್ರಾಬ್ಲಮ್ಗಳಿಗೆ ಕೊನೆಯೇ ಇರೋದಿಲ್ಲ. ಸೊ ಹಾಗೆ ನೀವೇನು ಮಾಡಬೇಕು, ಲೋ ಶುಗರ್ನ ನೀವು ಬರೆದಿದ್ದ ಹಾಗೆ ಮಾಡಿದಾಗ ನಿಮ್ಮ ದೇಹದ ತೂಕವನ್ನು ಇಳಿಸಲಿಕ್ಕೆ ಸಾಧ್ಯ ಆಗ್ತದೆ ಹಾಗೂ ಮುಂಬರುವ Hypoglycemia ಸಿಮ್ ಎಪಿಸೋಡ್ಗಳನ್ನು ಕೂಡ ನೀವು ತಡೆಗಟ್ಟಬಹುದಾಗಿದೆ. ಸೊ ಒಮ್ಮೆ Hypoglycemia ಬಂದರೆ ಇನ್ನೊಮ್ಮೆ ಬರ್ಬೋದು. ಇದಕ್ಕೆ Hypoglycemia ಬಿಗೆಟ್ಸ್ Hypoglycemia ಅಂತ ಹೇಳ್ತಾರೆ. ಅಂದರೆ ಒಮ್ಮೆ ಬಂದಾಗ ಅದಕ್ಕೆ ಇನ್ನೊಮ್ಮೆ ಬರುವಂಥ ರಿಸ್ಕ್ ಜಾಸ್ತಿ ಆಗ್ತದೆ. ಸೊ ಹಾಗೆ ಭಾಳ ಹುಷಾರಾಗಿರ್ಬೇಕಾಗ್ತದೆ. ಪುನಃ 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 ಬಂದರೆ ಏನಾಗ್ತದೆ, ನಿಮಗೆ ಚಿಹ್ನೆಗಳು ಬರದೇ ಹೋಗ್ಬೋದು. ಈಗ ಒಮ್ಮೆ ಶು Hypoglycemia ಬಂದಾಗ ನಿಮಗೆ ತೀಕ್ಷ್ಣವಾಗಿ ನಿಮ್ಮ ದೇಹದಲ್ಲಿ ಚಿಹ್ನೆಗಳು ಬರ್ಬೋದು. ನಿಮಗೆ ತುಂಬ ಸುಸ್ತಾಗಿ ಬೆವರು ಬಂದು ಹಸಿವಾಗಿ ಈ ಥರ ಸಿಂಪ್ಟಮ್ಗಳು ನಿಮಗೆ ತೀಕ್ಷ್ಣವಾಗಿ ಬರ್ಬೋದು. ಆದರೆ ಪುನಃ ಪುನಃ ನಿರ್ದಿಷ್ಟವಾದ ಸಮಯದಲ್ಲಿ ಪುನಃ ಪುನಃ ಬಂದಾಗ ಈ ಸಿಂಪ್ಟಮ್ಗಳು ಬ್ಲಂಟ್ ಆಗ್ತವೆ. ಅಂದರೆ ದೇಹ ಏನಾಗ್ತದೆ, ದೇಹದಲ್ಲಿರುವಂಥ ಕೆಮಿಕಲ್ಸ್ ಎಲ್ಲ ಖರ್ಚಾಗಿ ಅದು ಪುನಃ ಪುನಃ ನಿಮಗೆ ಅಷ್ಟೇ ಪರಿಣಾಮವಾದ ಸಿಮ್ ಚಿಹ್ನೆಗಳನ್ನ ಹೊರಹಾಕಲಿಕ್ಕೆ ಆಗೋದಿಲ್ಲ. ಹಾಗೇನಾಗ್ತದೆ, ಒಂದು ದಿನಕ್ಕೆ ಒಬ್ಬ ವ್ಯಕ್ತಿಗೆ ನಾಲ್ಕೈದು ಬಾರಿ ಬಂದಾಗ, ಫಸ್ಟ್ ಬಾರಿ ಬಂದಾಗ ಎಷ್ಟು ಚಿಹ್ನೆಗಳಿರ್ತವೆ ಅದೇ ಅಷ್ಟೇ ಚಿಹ್ನೆಗಳು ಕೊನೆಯ ಬಾರಿ ಬಂದಾಗ ಇರೋದಿಲ್ಲ. ಹಾಗಾಗಿ ಬ್ಲಂಟ್ ಆಗ್ಬೋದು ಸಿಂಪ್ಟಮ್ಗಳು, ಗೊತ್ತಾಗದೆ ಹೋಗ್ಬೋದು ಹಾಗೂ ಅದರಿಂದಾಗಿ ಇನ್ನೂ ದೊಡ್ಡ ಸಮಸ್ಯೆಗಳು ಬರ್ಬೋದು. ದೇಹದ ಅಂಗಗಳ ಮೇಲೆ ದುಷ್ಪರಿಣಾಮ ಆಗ್ಬೋದು. ನಮಗೆ ಹಾರ್ಟ್, ನಮ್ಮ ಬ್ರೈನು, ನಮ್ಮ ಕಿಡ್ನಿ, ಇದೆಲ್ಲ ಬಹಳ ಮುಖ್ಯವಾದಂಥ ಸೂಕ್ಷ್ಮವಾದ ಅಂಗಗಳ ಮೇಲೆ ಈ Hypoglycemia ಆದಾಗ ಅಲ್ಲಿರುವಂಥ ಜೀವಕೋಶಗಳಿಗೆ ಪುನಃ ಪುನಃ ಪೆಟ್ಟಾಗಿ ಆ ಜೀವಕೋಶಗಳು ಅದರ ಕೆಲಸ ಕೆಲಸ ಕಾರ್ಯದಲ್ಲಿ ಅದನ್ನು ವಿಚಿತ್ರ ಅದರ ಬೇರೆಯಾಗಿ ಅದು ಬರ್ಬೋದು. ಹಾರ್ಟಲ್ಲಾದರೆ ಅರಿಥ್ಮಿಯಾ ಅಂತ ಹೇಳ್ತಾರೆ, ಅದರ ಎಲೆಕ್ಟ್ರಿಕ್ ಆ್ಯಕ್ಟಿವಿಟಿ ಚೇಂಜ್ ಆಗಿ ಹಾರ್ಟು ಪಂಪಿಂಗ್ ವೇರಿಯೇಷನ್ ಆಗ್ಬೋದು. ತಲೆಯಲ್ಲಾದರೆ ಸ್ಟ್ರೋಕ್ ಬರುವಂಥ ರಿಸ್ಕ್ ಇರ್ತದೆ. ಸೊ ಹೀಗೆ ಮತ್ತು ಸೀಸರ್ಗೆ ಬರೋ ಸಡನ್ನಾಗಿ ಕರೆಂಟ್ ಸಿಗ್ನಲ್ಗಳು ಜಾಸ್ತಿಯಾಗಿ ಅಥವಾ ಕಮ್ಮಿಯಾಗಿ ನಮಗೆ ಸಿ ಸ್ಟ್ರೋಕ್ ಅಥವಾ ಸೀಸರ್ಸ್ ಬರುವಂಥ ರಿಸ್ಕ್ ಇರ್ತದೆ. ಸೊ ಹಾಗಾಗಿ Hypoglycemia ಬಂದಾಗ ಏನು ಮಾಡಬೇಕು, ನಾವು ಭಾಳ ಹುಷಾರಾಗಿರಬೇಕು. ಅದಕ್ಕೆ ಫಸ್ಟ್ ಸ್ಟೆಪ್ ಏನು, ಚೆಕ್ ಮಾಡಬೇಕು. ನಮ್ಮ ಗ್ಲೂಕೋಮೀಟ್ರಲ್ಲಿ ಕೂಡಲೇ ನಮ್ಮ ಮನೇಲಿ ಚೆಕ್ ಮಾಡಲಿಕ್ಕೆ ಟೆನ್ ಸೆಕೆಂಡ್ಸ್ ಸಾಕು, ನಾನು ಮೊದಲೇ ನಿಮಗೆ ಹೇಳಿದ್ದೇನೆ. ಸೊ ಚೆಕ್ ಮಾಡಿ ಲೋ ಶುಗರ್ ಇದೆಯಾ ಅಥವಾ ಇಲ್ವಾ ಅಂಥೇಳಿ ಕನ್ಫರ್ಮ್ ಮಾಡಿಕೊಳ್ಳಿ. ನಂತರ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಬಗ್ಗೆ ಕಳೆದ ಬಾರಿ ಬ ಸಂಚಿಕೆಯಲ್ಲಿ ಕೂಡ ನಾನು ಡಿಸ್ಕಸ್ ಮಾಡಿದ್ದೆ. ಸೊ ಏನು ಅಂತ ಹೇಳಿದ್ರೆ, ಟ್ರೀಟ್ಮೆಂಟ್ ಬೇಸಿಕಲಿ ಜನ ಏನು ಮಾಡ್ತಾರೆ, ಅಡುಗೆ ಮನೆಗೆ ಓಡ್ತಾರೆ ಅಥವಾ ಡೈನಿಂಗ್ ಟೇಬಲ್ ಮೇಲಿರುವಂಥ ಏನಾದರೂ ಸ್ನ್ಯಾಕ್ಸ್ ತಿಂತಾರೆ ಅಥವಾ ಚಾಕ್ಲೇಟ್ ತಿಂತಾರೆ. ಸೊ ಇದೆಲ್ಲ ತಿಂದಾಗ ಏನಾಗ್ತದೆ, ಹೌದು ಖಂಡಿತ ನಿಮ್ಮ ಶುಗರ್ ಸ್ವಲ್ಪ ಮೇರೆ ಮೇಲೆ ಹೋಗುವ ಚಾನ್ಸಸ್ ಜಾಸ್ತಿ ಇರ್ತದೆ. ಆದರೆ ಇದು ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಅಲ್ಲ. ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಗ್ಲೂಕೋಸ್ ಕಮ್ಮಿ ಇರೋದಕ್ಕೆ ಗ್ಲೂಕೋಸನ್ನೇ ತೊಗೊಳ್ಬೇಕಾಗ್ತದೆ. ಸೊ ಏನು ಮಾಡಿ, ಗ್ಲೂಕಾನ್ ಡಿ, ನಾನು ಲಾಸ್ಟ್ ಕಳೆದ ಇದರಲ್ಲಿ ಈಗ ನೋಡಿ ಚಿತ್ರದಲ್ಲಿ ಗ್ಲೂಕಾನ್ ಡಿ ಇದೆಯಲ್ಲ, ಸೊ ಅದನ್ನು ನಾಲ್ಕು ಚಮಚ ನೀರಿಗೆ ಹಾಕಿ ನೀವು ಕುಡಿದ್ರೆ ಕೂಡಲೇ ನಿಮ್ಮ ಶುಗರ್ ಪಿಕಪ್ ಆಗ್ತದೆ. ಅಥವಾ medically framed formed glu dextrose tablet, Hypotab ಅಂತ ಬರ್ತದೆ, ನಾಲ್ಕು ಗ್ರಾಮ್ ಟ್ಯಾಬ್ಲೆಟ್, ಅಂತ ಒಂದು ಮೂರರಿಂದ ನಾಲ್ಕು ಮಾತ್ರೆಗಳನ್ನು ನೀವು ತಿನ್ನಬೇಕು. ಆಗ ನಿಮ್ಮ ದೇಹದಲ್ಲಿ ಕೂಡಲೇ ಗ್ಲೂಕೋಸ್ನ ಪ್ರಮಾಣ ಇನ್ ಇಂಪ್ರೂವ್ಮೆಂಟ್ ಆಗ್ತದೆ. ಈಗ ಕೆಲವೊಬ್ಬರು ತುಂಬ ಸಿವಿಯರ್ Hypoglycemia ಆಗಿ ಪ್ರಜ್ಞೆನ ಕಳ್ಕೊಂಡ್ಬಿಟ್ಟಿರ್ತಾರಲ್ಲ, ಆಗ ಅವರಿಗೆ ಬಾಯಲ್ಲಿ ತಿನ್ನಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆಗ ಏನು ಮಾಡಬೇಕಂತ ಹೇಳಿದ್ರೆ, ನಾಲಿಗೆ ಅಡಿಯಲ್ಲಿ ಸಬ್ಲಿಂಗ್ವಲ್ ಏರಿಯಾ, ನಾಲಿಗೆ ಅಡಿಯಲ್ಲಿ ಈ ಗ್ಲೂಕೋಸ್ ಮಾತ್ರೆನ ಪುಡಿ ಮಾಡಿ ಆ ಪುಡಿನ ಒಂದು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಹಾಗೆ ಮಾಡಿ ಅದನ್ನ ನಾಲಿಗೆ ಅಡಿಯಲ್ಲಿ ನೀವು ತುಂಬಿದಾಗ ಅದು ಕೂಡಲೇ ರಕ್ತಕ್ಕೆ ಸೇರಿಕೊಳ್ತಾರೆ. ಈ ಚಿತ್ರದಲ್ಲಿ ನೋಡಿದಾಗ ನಿಮ್ಗೆ ಗೊತ್ತಾಗ್ತದೆ, ರಕ್ತಕ್ಕೆ ಸೇರಿಕೊಂಡು ಕೂಡಲೇ ನಿಮ್ಮ Hypoglycemia ಸರಿಯಾಗಲಿಕ್ಕೆ ಸಾಧ್ಯ ಆಗ್ತದೆ. ಏನು ಮಾಡಬೇಕು, ಹೀಗೆ ಮಾಡಿ ಅರ್ಧ ಗಂಟೆ ಕಳೆದು ಮತ್ತೆ ಪುನಃ ನಿಮ್ಮ ಶುಗರ್ನ ಚೆಕ್ ಮಾಡಿ ನೀವು ನೋಡಬೇಕು. ಆಗ Hypoglycemia ಇಂಪ್ರೂವ್ಮೆಂಟ್ ಆಯಿತಾ ಇಲ್ಲ ಅಂತೇಳಿ ಗೊತ್ತಾಗ್ತದೆ. ಒಂದು ವೇಳೆ ಇಂಪ್ರೂವ್ಮೆಂಟ್ ಆಗದೇ ಇದ್ದರೆ ಪುನಃ ವಾಪಸ್ ಇದೇ ಇದೇ ಕ್ರಿಯೆನ ಮತ್ತೆ ವಾಪಸ್ ಪುನಃ ಇದು ಮಾಡಬೇಕು, ರಿಪೀಟ್ ಮಾಡಬೇಕು. ಮತ್ತು ಸ್ನ್ಯಾಕ್, ಈಗ ಊಟದ ಟೈಮ್ ಆದರೆ, ಈಗ ಹನ್ನೆರಡುವರೆಗೆ ನಿಮ್ಗೆ ಸ್ವಲ್ಪ ಲೋ ಶುಗರ್ ಆದಾಗೆ ಆಯಿತು ಅಂತಾದರೆ ಕೂಡಲೇ ಊಟ ಊಟದ ಟೈಮ್ ಆಯ್ತಲ್ಲ, ಊಟ ಮಾಡಿಬಿಡಿ. ಅಥವಾ ನೀವು ಹೊರಗಡೆ ಇದ್ದಾಗ ನಿಮಗೆ ಲೋ ಶುಗರ್ ಆದರೆ ಒಂದು ಗ್ಲೂಕೋಸ್ ಹೇಗೂ ತಗೊಳ್ಬೇಕು, ನಂತರ ಹತ್ತಿರದಲ್ಲಿ ಹೋಗಿ ಒಂದು ಹೋಟೆಲಲ್ಲಿ ಅಥವಾ ರೆಸ್ಟೋರೆಂಟಲ್ಲಿ ಒಂದು ಹೆಲ್ದಿಯಾಗಿರುವಂಥ ಸ್ನ್ಯಾಕ್ಗಳನ್ನ ತಗೊಳ್ಳಿ. ಆಗ ನಿಮಗೆ ಪುನಃ Hypoglycemia ಬರುವಂಥ ರಿಸ್ಕ್, ಯಾಕೆಂದರೆ ಸ್ನ್ಯಾಕ್ಗಳಲ್ಲಿರುವಂಥ ಗ್ಲೂಕೋಸು ಅದು ಒಳಗೆ ಹೋಗಿ ಕರಗಿ ನಮ್ಮ ರಕ್ತದ ಗ್ಲೂಕೋಸ್ ಜಾಸ್ತಿ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತದಲ್ಲ, ಆ ಟೈಮಲ್ಲಿ ಪುನಃ ಪುನಃ Hypoglycemia ಆಗೋದು ನಿಮಗೆ ಕಮ್ಮಿ ಆಗ್ತದೆ. ಮತ್ತು ಒಮ್ಮೆ Hypoglycemia ಆದರೆ ಇಷ್ಟು ಮಾಡ್ತೀರಿ, ಮತ್ತು ಪುನಃ ಮುಂಬರುವ ಹೈಪೋಗ್ಲೈಸಿಮಿಯಾಗಳನ್ನು ಹೇಗೆ ತಡೆಗಟ್ಟೋದು ಅಂತಾದರೆ ನಿಮ್ಮ ವೈದ್ಯರಲ್ಲಿ ಕೂತ್ಕೊಂಡು ಡಿಸ್ಕಸ್ ಮಾಡಿ ನಿಮಗೆ Hypoglycemia ಆಗಿರುವಂಥ ಸಮಯ ಮತ್ತು ದಿನಾಂಕವನ್ನು ಬರೆದಿಟ್ಟು ಡಾಕ್ಟರ್ ಹತ್ರ ಹೋದಾಗ ಅದನ್ನು ತೋರಿಸಿಕೊಂಡು ಅವ್ರ ಹತ್ರ ನೀವು ಡಿಸ್ಕಸ್ ಮಾಡಿಕೊಳ್ಳಿ. ನಂತರ ಹೈಪೋಗ್ಲೈಸಿಮಿಯಾನ ಮಾಡದೇ ಇರುವಂಥ ಮಾತ್ರೆಗಳು ಅಥವಾ ಮೆಡಿಸಿನ್ಗಳು ಈಗ ಅವೈಲೇಬಲ್ ಇದ್ದಾವೆ ಮಾರ್ಕೆಟಲ್ಲಿ, ಸೊ ಅದು ಅಂಥದ್ದನ್ನೇ ನೀವು ಜಾಸ್ತಿ ಉಪಯೋಗ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಯಾವತ್ತೂ ಊಟವನ್ನು ಮಾಡದೆ ಸ್ಕಿಪ್ ಮಾಡಬೇಡಿ. ಈಗ ನಿಮಗೆ ಏನೋ ಸ ತುಂಬ ಬಿಸ್ನೆಸ್ ವರ್ಕ್ ಇದೆ, ಅಥವಾ ನಮಗೆ ಕ್ಲಾಸ್ ಇದೆ, ಅಥವಾ ನಮಗೆ ಏನೋ ನೆಂಟರು ಬಂದಿದ್ದಾರೆ, ಸೊ ಊಟ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳಿ ನೀವು ಊಟ ಸ್ಕಿಪ್ ಮಾಡಬೇಡಿ. ಯಾಕೆಂದರೆ ನೀವು ಬೆಳಗ್ಗೆ ತೊಗೊಂಡಿರ್ತೀರಿ ಮಾತ್ರೆ ಅಥವಾ ಮೆಡಿಸಿನ್ಗಳನ್ನು, ಇದು ನೀವು ಹಾಂ ಈಗ ಊಟ ಮಾಡಲಿಲ್ಲ ಇವರು, ಸೊ ಹಾಗಾಗಿ ಸ್ವಲ್ಪ ಹೊತ್ತು ಸೊ ಸೈಲೆಂಟಾಗಿರುವ ಅಂಥೇಳಿ ಅದು ಕೆಲಸ ಮಾಡದೇ ಇರೋದಿಲ್ಲ, ಅದು ಅದರ ಕೆಲಸ ಅದು ಮಾಡಿಯೇ ಮಾಡ್ತಾರೆ. ಹಾಗಿದ್ದಾಗ ನಿಮಗೆ Hypoglycemia ಬರುವಂಥ ರಿಸ್ಕ್ ಇದ್ದೇ ಇರ್ತದೆ. ಹಾಗೆ ದಯವಿಟ್ಟು ಊಟವನ್ನು ಅಥವಾ ತಿಂಡಿಯನ್ನು ಸ್ಕಿಪ್ ಮಾಡಬೇಡಿ, ಎಸ್ಪೆಷಲಿ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಬೇಡಿ. ಆಲ್ವೇಸ್ ಮೇಂಟೈನ್ ಅಂದರೆ ಯಾವಾಗಲೂ ನಿಮ್ಮ ಗ್ಲೂಕೋಮೀಟರ್ ಚಾರ್ಟ್ಗಳನ್ನು ಮೇಂಟೈನ್ ಮಾಡಬೇಕು. ನಾನು ಮೊದಲೇ ಕಳೆದ ಎರಡು ಸಂಚಿಕೆಗಳಲ್ಲಿ ಇದ್ರ ಬಗ್ಗೆ ಹೇಳಿದ್ದೇನೆ. ಸೊ ಗ್ಲೂಕೋಮೀಟರ್ ಚಾರ್ಟ್ಗಳನ್ನು ನೀವು ನೀಟಾಗಿ ಒಂದು ಬುಕ್ಕಲ್ಲಿ ಬರೆದಿಟ್ಟಾಗ ಅದರಲ್ಲಿ ಕೂಡ ನಿಮ್ಮ ಶುಗರ್ ಯಾವ ಟೈಮಲ್ಲಿ ಡೌನ್ ಆಗ್ತಾ ಉಂಟು ಅಂತ ಹೇಳಿ ನಿಮಗೆ ಗೊತ್ತಾಗುವಂಥ ಚಾನ್ಸ್ ಇರ್ತದೆ. ಪುನಃ ಪುನಃ ನಿಮಗೆ Hypoglycemia ಆಗ್ತಾಯಿದ್ದರೆ ಎ ಜಿ ಪಿ ನಾನು ಮುಂಚೆ ನನ್ನ ಮುಂದೆ ಇದು ಆ ಲಿಂಕನ್ನು ಕೆಳಗೆ ಶೇರ್ ಮಾಡಿದ್ದೇನೆ.
ಹಿಂದಿನ ಎಪಿಸೋಡಲ್ಲಿ Hypoglycemia ಕಂಡುಹಿಡಿಯಲಿಕ್ಕೆ ಒಂದು ಸ್ಟ್ರಿಪ್, ಒಂದು ಗ್ಲೂ ಎ ಜಿ ಪಿ ಸ್ಟ್ರಿಪ್ನ ಯೂಸ್ ಮಾಡ್ತೇವಲ್ಲ, ಅದರಲ್ಲಿ ಕೂಡ ರಾತ್ರಿಯ ಟೈಮಲ್ಲಿ ಅಥವಾ ನಿಮ್ಮದು ನೀವು ನಿಮ್ಮ ಕೆಲಸದಲ್ಲಿ ನೀವು ವ್ಯವಸ್ ವ್ಯಸ್ತರಾಗಿರುವಾಗ ಲೋ ಶುಗರ್ ಆಗ್ತಾರ ಅಂಥೇಳಿ ಟೆಸ್ಟ್ ಮಾಡಲಿಕ್ಕೆ ಆ ಸೆನ್ಸರ್ ಇದ್ದಾಗ ಅದರಲ್ಲಿ ಕೂಡ ನಿಮಗೆ Hypoglycemia ಯಾವಾಗ ಬರ್ತದೆ ಹೇಳೋದನ್ನು ಕಂಡುಹಿಡಲಿಕ್ಕೆ ಸಾಧ್ಯ. ಮತ್ತು ಒಮ್ಮೆ ಕಂಡುಹಿಡಿದಾಗ ಅದನ್ನು ಪುನಃ ಇನ್ನೊಮ್ಮೆ ಬರ್ದೇ ಇದ್ದಾಗೆ ತಡೆಗಟ್ಟಲು ಸಾಧ್ಯ ಆಗ್ತದೆ. ಸೊ ಹಾಗೆ ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಳ್ತೀರಿ ಅಂತ ಭಾವಿಸ್ತೇನೆ. ಹಾಗೂ ನಿಮ್ಮ ಸಂಬಂಧಿಕರಲ್ಲಿ, ನಿಮ್ಮ ಮಿತ್ರರಲ್ಲಿ ಯಾರಿಗೆ ಇದರ ಅವಶ್ಯಕತೆ ಇದೆ, ಯಾರಿಗೆ ವಯಸ್ಸಾದವರು ಮೆಡಿಸಿನ್ ತೊಗೊಳ್ತಾ ಇದ್ದಾರೆ, ಯಾರಿಗೆ ನಿಮ್ಮ ಕುಟುಂಬದಲ್ಲಿ ಯಾರಿಗೆ ಲೋ ಆಗಿತ್ತು ಶುಗರು, ಸೊ ಅಂಥವರೊಂದಿಗೆ ಇದನ್ನು ಶೇರ್ ಮಾಡಿ ಅವರಿಗೆ ನಾಲ್ಕಾರು ವಿಚಾರಗಳ ಬಗ್ಗೆ ಅರ್ಥ ಆಗ್ತದೆ. ನಿಮ್ಮಲ್ಲಿ ಏನಾದರೂ ಡೌಟ್ ಇದ್ದರೆ, ನಿಮ್ಮಲ್ಲಿ ಏನಾದರೂ ಸ ಪ್ರಶ್ನೆ ಇದ್ದರೆ ಅಥವಾ ನಿಮ್ಮದೇನಾದ್ರು ಸಜೆಷನ್ಸ್ ಇದ್ದರೆ ಇಲ್ಲಿ ಶೇರ್ ಮಾಡಿ, ಖಂಡಿತ ಶೇರ್ ಮಾಡಿ ಹಾಗೂ ನಮ್ಮೊಂದಿಗೆ ಸೇರಿಕೊಳ್ಳಿ. ಹಾಗೂ ಇನ್ನಿತರ ಹೊಸ ವಿಚಾರಗಳೊಂದಿಗೆ ಇನ್ನೊಮ್ಮೆ ಮತ್ತೆ ಭೇಟಿ ಆಗ್ತೇನೆ. ವಂದನೆಗಳು, ನಮಸ್ತೆ.